ನಮಸ್ತೆ ವೀಕ್ಷಕರೇ, ಇದು ಶಿವ್ಯ ವೇದಿಕ್ ಅಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಮಾರ್ಚ್ ತಿಂಗಳಿನ ಸಿಂಹರಾಶಿಯ ಶುಭ ಫಲದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಿಂಹರಾಶಿ ಸಮಾಜದಲ್ಲಿ ಗೌರವಾರ್ಥವಾಗಿ, ಗಂಭೀರವಾಗಿ, ರಾಜನಡೆಯಾಗಿ ನಡೆಯುತ್ತಿರುವಂಥ ಈ ಸಿಂಹರಾಶಿಗೆ ಈ ತಿಂಗಳು ವಿಶೇಷವಾದಂತಹ ಲಾಭವಿದೆ. ಸಿಂಹರಾಶಿಯ ಅಧಿಪತಿ ಆರನೇ ಸ್ಥಾನದಲ್ಲಿ ಶನಿದೇವರ ಮನೆಯಲ್ಲಿ ಇದ್ದರೂ ತನ್ನ ಶತ್ರುಗಳಿಂದ ಅತಿ ಕಾಟ ಇರುವ ಕಾರಣ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅವರನ್ನು ದರ್ಶನ ಮಾಡಿ ನಂತರ ಶತ್ರುಗಳ ಧ್ವಂಸಕ್ಕೆ ಇವರು ಒಳ್ಳೆಯ ಪರಿಹಾರವನ್ನು ಕಾಣಬಹುದು. ಸಿಂಹರಾಶಿಯವರಿಗೆ ಎರಡನೇ ಸ್ಥಾನದಲ್ಲಿ ಕೇತು ಇರುವ ಕಾರಣ ಕುಟುಂಬದಲ್ಲಿ ವಿರಸಗಳು ಸಹಜವಾಗಿರುತ್ತದೆ. ರಾಶಿಗೆ ಏಳನೇ ಸ್ಥಾನದ ಅಧಿಪತಿ ಸ್ವಕ್ಷೇತ್ರದಲ್ಲಿ ಇರುವ ಕಾರಣ ಮದುವೆ ಕಾರ್ಯಗಳು ಹಾಗೂ ಶುಭ ವಿಷಯಗಳು ಮನೆಯಲ್ಲಿ ಮಾತನಾಡುತ್ತಾರೆ. ರಾಶಿಗೆ ಹತ್ತನೇ ಸ್ಥಾನದಲ್ಲಿ ಗುರು ಇರುವ ಕಾರಣ ಸರ್ಕಾರಿ ಕೆಲಸ ಹಾಗೂ ವರ್ಗಾವಣೆ, ಪ್ರಮೋಷನ್ ಸಿಗುವಂತಹ ವೇಳೆಯಾಗಿರುತ್ತದೆ. ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶದಲ್ಲಿ ಹೊರ ಕೆಲಸಗಳನ್ನು ಮಾಡುವ ಹಾಗೂ ಓದುವಂತಹ ಸಂದರ್ಭಗಳು ಹೆಚ್ಚಾಗಿರುತ್ತದೆ. ಮಾರ್ಚ್ ತಿಂಗಳು ಸಿಂಹರಾಶಿಗೆ ಹೆಚ್ಚು ಲಾಭವಿದ್ದು, ಅದೃಷ್ಟವಾದ ದೇವರು ನರಸಿಂಹ, ಅದೃಷ್ಟವಾದ ಬಣ್ಣ ಬಿಳಿ ಬಣ್ಣ, ಅದೃಷ್ಟವಾದ ವಾರ ಭಾನುವಾರ, ಅದೃಷ್ಟವಾದ ದಿನ ಒಂದು. ಪರಿಹಾರ: ದೇವಸ್ಥಾನಕ್ಕೆ ಗಂಟೆಯನ್ನು ದಾನ ಮಾಡುವುದರ ಮೂಲಕ ಈ ಸಿಂಹರಾಶಿಯವರು ವಿಶೇಷ ಫಲವನ್ನು ಪಡೆಯುತ್ತಾರೆ. ನಮಸ್ತೆ.
If you like the video, please like, share and subscribe the channel. Thank you.